ನಮಸ್ಕಾರ ಸ್ನೇಹಿತರೆ, Kavya's Home Food Channel ಗೆ ನಿಮ್ಮೆಲ್ರಿಗೂ ಸ್ವಾಗತ. ಇವತ್ತು ನಾನು ಯಾವುದೇ ರೆಸಿಪಿ ತೋರಿಸ್ತಿಲ್ಲ, ಬದಲಾಗಿ ಒಂದು honagone soppu ಬಿಡಿಸೋದು ಹೇಗೆ ಅಂತ ನಾನು ಇಲ್ಲಿ ತೋರಿಸ್ತಿದ್ದೀನಿ. ಮ್ಯಾಕ್ಸಿಮಮ್ ಜನಕ್ಕೆ ಗೊತ್ತಿರುತ್ತೆ, ಯಾರಿಗೆ ಗೊತ್ತಿಲ್ವೋ ಅವರಿಗೆ ಈ ವಿಡಿಯೋ ಯೂಸ್ಫುಲ್ ಆಗುತ್ತೆ ಅನ್ನೋ ಕಾರಣಕ್ಕೆ ನಾನಿಲ್ಲಿ ತೋರಿಸ್ತಿದ್ದೀನಿ. ನೋಡಿ, ಈ ಥರ ಇರುತ್ತೆ honagone soppu. ನೋಡಿ, ಅದರಲ್ಲಿ ಈ ಥರ ಹೂಗಳಿರ್ತದೆ. ಹೂಗಳು ಎಳೆ ಹೂಗಳಾದರೆ ನಾವು ಹಾಗೆ ಬಿಡ್ಬೋದು. ಈಗ ಬಲ್ತಿರೋ ಹೂವಾದರೆ ನಾವು ಈ ಥರ ತೆಗಿಬೇಕಾಗುತ್ತೆ. ನೋಡಿ, ಈ ಥರ ಚಿಕ್ಕ ಚಿಕ್ಕ ಎಲೆ ಇರುವಂಥದ್ದು ನೋಡಿ honagone soppu. ಅದರಲ್ಲಿ ಬೇರುಗಳು ಸಹ ಇರುತ್ತೆ. ಈ ಥರ ಕಪ್ಪುಗೆ ನೋಡಿ ಈ ಥರ ಬೇರುಗಳಿರುತ್ತೆ, ಅದನ್ನು ತೆಗಿಬೇಕು. ಮತ್ತು ಬಲ್ತಿರುವಂಥ ಹೂಗಳನ್ನು ತೆಗಿಬೇಕು. ಮತ್ತು ಕೆಲವೊಂದು ಸಲ ಮೊಟ್ಟೆಗಳು ಇರುತ್ತೆ ಸೊಪ್ಪಲ್ಲಿ, ಅದನ್ನು ನೋಡ್ಕೊಂಡು ಈ ಥರ ಬಿಳಿ ಬಿಳಿಯಾಗಿರುತ್ತೆ, ಇದನ್ನ ಹಾಕ್ಬಾರ್ದು, ಇದನ್ನು ಸಹ ತೆಗೆದಾಕಬೇಕು. ಈ ಸೊಪ್ಪನ್ನ ಉಪಯೋಗಿಸ್ಕೊಂಡು ನಾನು ಸಾಂಬಾರು ಮಾಡಿದ್ದೀನಿ. ಆ ವಿಡಿಯೋ ನನ್ನ ಚಾನಲಲ್ಲಿ ಅಪ್ಲೋಡ್ ಮಾಡಿದ್ದೀನಿ. ನಾನು ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಕೊಟ್ಟಿರ್ತೀನಿ, ನೀವು ಇಂಟ್ರೆಸ್ಟ್ ಇದ್ದರೆ ಚೆಕ್ ಮಾಡ್ಬೋದು ವಿಡಿಯೋನ. ತುಂಬ ಒಳ್ಳೆಯದು ಈ ಸೊಪ್ಪು, ಕಣ್ಣಿನ ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ನೋಡಿ, ಈ ಥರ ಹೂವೆಲ್ಲ ಬಲ್ತಿರೋ ಹೂವು ಅಂತ ಬಿಡಿಸ್ಕೊಬೇಕಾಗುತ್ತೆ. ಬಿಡಿಸ್ಕೊಂಡು ಈ ಥರ ನಾವು ಕೈಯಲ್ಲೇ ಈ ಥರ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಂಡು ಚೆನ್ನಾಗಿ ವಾಶ್ ಮಾಡ್ಕೊಂಡು ಕಟ್ ಮಾಡ್ಕೊಂಡ್ರೆ ಇದು ಸಾಂಬಾರು ಮಾಡ್ಕೊಳ್ಳೋಕ್ಕೆ ರೆಡಿಯಾಗಿರುತ್ತೆ. ನಿಮಗೆ ಈ ವಿಡಿಯೋ ಉಪಯೋಗ ಆಯಿತು ಅಂತ ಅನಿಸಿದ್ರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಮತ್ತು ಈ ವಿಡಿಯೋನ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಧನ್ಯವಾದಗಳು ಸ್ನೇಹಿತರೆ.